ಮಸೀದಿ ಕಡೆಯಿಂದ ಅದಕ್ಕೆ ಬೇಕಾದ ಎಲ್ಲ ಕಾರ್ಯಕ್ರಮವನ್ನು ನಾವು ತಗೊಂಡುಕೊಂಡಿದ್ದೇವೆ. ಕದ್ರಿ ಪೊಲೀಸ್ ಠಾಣೆಗೆ ಹೋಗಿ ಅದರ ಬಗ್ಗೆ ನಾವು ಕ್ಲಾರಿಫಿಕೇಷನು ಕೊಟ್ಟಿದ್ದೇವೆ. ನಮ್ಮ ಗಮನಕ್ಕೆ ಬಂದ ಕೂಡಲೇ ಅದಕ್ಕೆ ಮಸೀದಿಯ ಆಡಳಿತ ಕಮಿಟಿಯಿಂದ ಬೇಕಾದ ಕ್ರಮವನ್ನು ಮಾಡಿದ್ದೇವೆ. ಇನ್ನು ಮುಂದೆ ಅದು ಆಗದಾಗೆ, ಆ ರಸ್ತೆಯಲ್ಲಿ ನಮಾಜ್ ಮಾಡದಾಗೆ, ಯಾರು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ನಾವು ಅದನ್ನು ಮಾಡುತ್ತೇವೆ. ಯಾರೋ ಕೊನೆ ಗಳಿಗೆಯಲ್ಲಿ ನಮಾಜ್ ಮುಗಿಯುವ ಟೈಮಲ್ಲಿ ಬಂದು ಹೊರಗಿನವರು ಬಂದು ಆಸ್ಪತ್ರೆಗೆ ಬಂದಿರುವ ಆಗಿರ್ಬೋದು ಅಥವಾ ಬೇರೆ ರಾಜ್ಯಗಳಿಂದ ಬಂದ ಕೂಲಿ ಕಾರ್ಮಿಕರಾಗಿರ್ಬೋದು, ಅವರು ನಮಾಜ್ ಮಾಡಿರ್ತಾರೆ. ಆ ಸಮಯದಲ್ಲಿ ನಾವು ಮಸೀದಿಯಲ್ಲಿ ನಮಾಜ್ ಮಾಡಿರ್ತೇವೆ. ನಾವು ನಮಾಜಲ್ಲಿ ತೊಡಗಿರೋದ್ರಿಂದ ನಮಗೆ ಅದನ್ನು ತಡೆಯಲು ಆಗಲಿಲ್ಲ. ಇನ್ನು ಮುಂದೆ ಅದಕ್ಕೆ ಬೇಕಾದ ಸೆಕ್ಯೂರಿಟಿ ಗಾರ್ಡನ್ನು ಇಟ್ಟು ಅದನ್ನು ತಡೆಯುವ ಕ್ರಮವನ್ನು ತಗೊಂಡುಕೊಳ್ಳಲು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈಗ ವಿವಾದ ಮಾಡುವಂಥ ಅಗತ್ಯಗಳು ಏನಿಲ್ಲ, ಅದನ್ನು ಸುಖಾಂತ್ಯ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದೀವಿ.
ಈ ವಿವಾದ ಏನು ಇಲ್ಲ ಅದರಲ್ಲಿ. ನಮಗೆ ವಿವಾದ ಮಾಡುವ ನಮಾಜಿನಲ್ಲಿ ವಿವಾದ ಮಾಡುವ ಅಗತ್ಯ ಇಲ್ಲ. ಅದನ್ನು ಅಲ್ಲಿಗೆ ನಾವು ಸುಖಾಂತಗೊಳಿಸಿದ್ದೇವೆ. ಈ ವಿವರ ಮೀಡಿಯಾಗಳಿಗೆ ಅಂತ ಬರುವ ಮುಂಚೆ ನಮ್ಮ ಗಮನಕ್ಕೆ ಬಂದಿದ್ದು, ಅದನ್ನು ಪೊಲೀಸ್ ಠಾಣೆಯಿಂದ ಮಾಹಿತಿ ಬರುವ ಮುಂಚೆಯೇ ನಾವು ಅದನ್ನು ಕ್ರಮ ತಗೊಂಡುಕೊಂಡು ಆಗಿದೆ. ನಮ್ಮ ಶುಕ್ರವಾರ ಸಂಜೆ ಬಂದಿದೆ.
ಶುಕ್ರವಾರವೇ ಬಂದಿತ್ತ ತಮಗೆ?
ಶನಿವಾರ ನಾವು ಅದನ್ನು ನಮ್ಮ ಕಮಿಟಿಗೆ ಅವರನ್ನು ಚರ್ಚೆ ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಿ ಆಗಿದೆ. ಇದೇ ವ್ಯವಸ್ಥೆ ವಿಷಯವಾಗಿ ನಾವು ಕದ್ರಿ ಪೊಲೀಸ್ ಠಾಣೆಯಲ್ಲಿ ಹೇಳಿಕೆ ಕೂಡ ಕೊಟ್ಟಿದ್ದೇವೆ, ಅವರಿಗೆ ನಾವು ಭರವಸೆ ಕೂಡ ಕೊಟ್ಟಿದ್ದೇವೆ.
ಸರ್, ಈಗ ಅವರು ಯಾರು ಅಂತ ಗುರುತು ಮಿನಿ ಹತ್ಯೆ ಮಾಡಿದ್ದೀರಾ, ಯಾರಂತ ಗೊತ್ತಾಗಿದೆ ನಿಮಗೆ? ಅಂದರೆ ಅವರಿಗೆ ಒಂದು ಬುದ್ಧಿವಾದ ಹೇಳುವಂಥ ಮಾತುಗಳನ್ನೇನಾದ್ರು ಹೇಳಿದ್ದೀರಾ?
ಇಲ್ಲ, ನಾವು ಅದನ್ನು ಈಗ ಈ ವಾರ ಬಂದವರು ಬರುವ ವಾರ ಬರ್ತಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆಗ ಅದಕ್ಕಿನ್ನು ನೆಕ್ಸ್ಟ್ ಅದನ್ನು ಮರುಕಳಿಸದಂತೆ ನೋಡುವ ಜವಾಬ್ದಾರಿ ನಮ್ಮದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ವೇಳೆ ನಿಮಗೆ ಗೊತ್ತಿದ್ರೆ, ಅಂದ್ರೆ ನೀವು ನೋಡ್ತಿದ್ರೆ ನಿಲ್ಲಿಸ್ತಿದ್ರಿ ಅಂತ.
ಹೌದು ಹೌದು ಹೌದು, ಅದೇ ನಾವು ನಮಾಜಿಗೆ ತೊಡಗಿ ಆಗಿರುತ್ತದೆ, ಆದ ಕಾರಣ ನಮಗೇನು ಮಾಡಲಿಕ್ಕೆ ಆಗಲಿಲ್ಲ.
ಹೌದು.
ಇನ್ನು ಮುಂಚೆ ಅದು ಬರ್ತದೆ ಅಂತ ಗೊತ್ತಾಯಿತು. ಇನ್ನು ಅದಕ್ಕೆ ನಾವು ಬೇಕಾದ ವ್ಯವಸ್ಥೆ ಸೆಕ್ಯೂರಿಟಿ ಗಾರ್ಡನ್ನು ಇಟ್ಟು ಅದನ್ನು ನಮಾಜಲ್ಲಿ ಮಾಡದಾಗೆ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮಾಡುವುದಾಗಿ ನಿಮಗೆ ನಾನು ಭರವಸೆ ಕೊಡ್ತೇವೆ. ನಮ್ಮ ಆಡಳಿತ ಮಂಡಳಿಯ ವತಿಯಿಂದ ನಮ್ಮ ಇವರ ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ, ಅವರ ಎಲ್ಲ ಭರವಸೆ ನಿಮಗೆ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ನಿಮ್ಮ ಹೆಸರು ಸರ್?
ನಾನು ಅಬ್ದುಲ್ ಸಮದ್ ಅಂತ, ಇವರು ಸಾಜಿದ್ ಜಕಾರಿಯಾ,
ನೀವಿಲ್ಲಿ ಕಮಿಟಿ ಮೆಂಬರಾ?
ನಾನು ಜಾಯಿಂಟ್ ಸೆಕ್ರೆಟರಿ ಆಗಿದ್ದೇನೆ. ಓಕೆ, thank you. ಆ ಮೀಡಿಯಾಗಳ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ಇದನ್ನು ವಿವಾದ ಮಾಡದೆ ಅಲ್ಲಿಗೆ ಅದನ್ನು ಮುಗಿಸಬೇಕಾಗಿ ನಿಮ್ಮಲ್ಲಿ ಕೂಡ ನಾವು ವಿನಂತಿಸ್ತೇನೆ.